ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಬಸ್ ನಿಲ್ದಾಣದಲ್ಲಿ ತಂಬಾಕು ಹಾಗೂ ತಂಬಾಕು ಸೇವನೆ ವಿರುದ್ಧ ಘೋಷಣೆ ಮೊಳಗಿಸಿದರು. ಬಸ್ ನಿಲ್ದಾಣದ ವಿಶಾಲವಾದ ಜಾಗದಲ್ಲಿ ಮಾನವ ಸರಪಳಿಯಾಕಾರದಲ್ಲಿ ನಿಂತು ತಂಬಾಕು ಸೇವನೆಯ ದುಷ್ಪರಿಣಾಮಗಳ ಕುರಿತು ಬೀದಿ ನಾಟಕವನ್ನು ಪ್ರದರ್ಶಿಸುವುದರ ಮೂಲಕ ಜನರ ಮನಸೂರೆಗೊಳ್ಳುವುದರೊಂದಿಗೆ ತಂಬಾಕು ಮನುಷ್ಯನ ಮೇಲೆ ಬೀರುವ ಕ್ರೂರ ದಾಳಿಯನ್ನು ಕಣ್ಣಿಗೆ ಕಟ್ಟಿದಂತೆ ವಿದ್ಯಾರ್ಥಿನಿಯರು ಮನೋಜ್ಞ ಅಭಿನಯದೊಂದಿಗೆ ಮಾಡಿ ತೋರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು.
ಗಾಡಿಯಲ್ಲಿ ಹೋಗೋಣ ಬಾರೋ.
ಮೂರು ಮಂದಿ ಸಿಗರೇಟ್ ತರಲು ಗಾಡಿಯ ಮೇಲೆ ಹೊರಟಿದ್ದಾರೆ.
ನಾ ಹೊಡಿತೀನಿ ಗಾಡಿ, ನಾ ಹೊಡಿತೀನಿ.
ಏ ಬೇಡ ಬಿಡು, ನೀನು ಸಖತ್ ಹೈಯಾಗಿದೀಯಾ, ನಾವು ಓಡಿಸ್ತೀನಿ ಬಿಡು.
ನಾ ಗಾಡಿ ಹೊಡಿತೀನಿ ಅಷ್ಟೇ. ಅಲ್ಲ ಗುರು, ಇದು ಗಾಡಿ ಮುಂದಕ್ಕೆ ಹೋಗ್ತಾ ಇದೆಯಾ ಏನೋ ಮನೆ ಮುಂದಕ್ಕೆ ಹೋಗ್ತಾ ಇದೆಯಾ?
ಏ ಫಸ್ಟ್ ಗಾಡಿ ಸ್ಟಾರ್ಟ್ ಮಾಡು.
ಓ ಸಾರಿ ಸಾರಿ.
ಮೂರು ಗೆಳೆಯರು ಪಾನ್ ಅಂಗಡಿಯ ಬಳಿ ಬಂದರು.
ಏನೋ ಏನ್ ಬೇಕು? ತಂಬಾಕು, ಖೈನಿ, ಗುಟ್ಕಾ, ಜರ್ದಾ, ಬೀಡಿ, ಪಾನ್ ಮಸಾಲ, ಸಿಗರೇಟ್ ಏನ್ ಬೇಕು?
ಇಷ್ಟೊಂದಿದೆಯಾ?
ಅಣ್ಣ, ಒಂದು ಪ್ಯಾಕ್ ಸಿಗರೇಟ್ ಸಾಕು.
ಬ್ರೋ, ಪಾನ್ ಮಸಾಲಾನು ಟ್ರೈ ಮಾಡೋಣ. ಮಚ್ಚಿ, ಇದು ಎಲ್ಲ ಏನು ಬೇಡ, ಮುಚ್ಕೊಂಡು ನಡಿ ಹೋಗೋಣ. ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಸೈಡ್ ಹೋಗು, ನಾವ್ ಮಾಡ್ತೀವಿ.
ಕಾಜಲ್ ದಮ್ ಹಿಡಿದಳು. ರಾಮು ಗುಟ್ಕಾ ತಿಂದರು.
ಇವ್ರದ್ದು ಸಾಹಸನೇ ಬೇಡ, ಎಣ್ಣೆ ಕುಡಿದ್ರೆ ತಪ್ಪಾಯ್ತು. ಎಣ್ಣೆ, ಬೀಡಿ, ಗುಟ್ಕೆಯಿಂದ ಮತ್ತೆ ಎಲ್ಲದರಿಂದ ದೂರ ಇರೋಣ.
ಕೆಲವು ತಿಂಗಳ ನಂತರ ರಾಣಿ ಮತ್ತು ಕಾಜಲ್ ಎಣ್ಣೆಹೊಂಡದಲ್ಲಿ ಕುಳಿತಿದ್ದಾರೆ.
ಏ, ಕಬಾಬ್ ಪಾಸ್ ಮಾಡು. ಹಾ, ಏನೇ ಕಾಜಲ್, ಈ ಕಬಾಬ್ ಎಷ್ಟು ಖಾರ ಇದೆ.
ಏನಿಲ್ಲ, ಇದು ನಾರ್ಮಲ್ ಇದೆ.
ಸುಮ್ಮನೆ ಇರು, ತುಂಬಾ ಖಾರ ಇದೆ. ಏನ್ ತಿಂದ್ರೂ ಖಾರ ಅನ್ಸುತ್ತೆ.
ಏನಿಲ್ಲ, ಇದು ನಿನ್ನ ಭ್ರಮೆ.
ಇಲ್ಲ, ಒಂದ್ಸತಿ ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ.
ರಾಣಿ ಆಸ್ಪತ್ರೆಗೆ ಬಂದಳು.
ಡಾಕ್ಟ್ರೇ, ನಾನು ಏನ್ ತಿಂದ್ರೂ ನನಗೆ ಖಾರ ಅನಿಸ್ತದೆ.
ಹೌದಾ, ಬನ್ನಿ ಈ ಚೇರಲ್ಲಿ ಕೂತ್ಕೊಳ್ಳಿ, ನೋಡೋಣ.
ರಾಣಿ ಡೆಂಟಲ್ ಚೇರಿನ ಬಳಿ ಹೋಗಿ ಕುಳಿತಳು. ಡಾಕ್ಟರ್ ತನ್ನನ್ನು ಪರೀಕ್ಷಿಸಲು ಆರಂಭಿಸಿದರು.
ಯಾವಾಗಿಂದ ನಿಮಗೆ ಬಾಯಲ್ಲಿ ಖಾರ ಖಾರ ಅನಿಸ್ತಾ ಇರೋದು? ನಿಮಗೆ ಏನಾದರೂ ಚೈನಿ, ಗುಟ್ಕಾ, ಜರ್ದಾ, ಪಾನ್ ಮಸಾಲ, ಬೀಡಿ, ಸಿಗರೇಟ್ ಸೇದೋ ಅಭ್ಯಾಸ ಏನಾದರೂ ಇದೆಯಾ?
ಗುಟ್ಕಾ, ಬೀಡಿ ಸಿಗರೇಟ್ ಅಭ್ಯಾಸ ಇದೆ ನನಗೆ.
ನೀವು ಈ ಅಭ್ಯಾಸ ಬಿಡಬೇಕು, ಯಾಕಂದ್ರೆ ನಿಮ್ಮ ಬಾಯಲ್ಲಿ ಕ್ಯಾನ್ಸರ್ ಮುನ್ಸೂಚಕ ಕಾಯಿಲೆ ಇದೆ.
ನಾನಿವಾಗ ಈ ಅಭ್ಯಾಸ ಬಿಟ್ಟಿಲ್ಲ ಅಂದ್ರೆ ನನಗೆ ಕ್ಯಾನ್ಸರ್ ಆಗುತ್ತಾ ಡಾಕ್ಟ್ರೇ?
ಹೌದು ಅಮ್ಮ, ನಾವೇನೇ ಟ್ರೀಟ್ಮೆಂಟ್ ಮಾಡಿದ್ರೂ ನೀವು ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು ಅಭ್ಯಾಸ ಬಿಟ್ಟಿಲ್ಲ ಅಂದ್ರೆ ಕ್ಯಾನ್ಸರ್ ಹೇಗೆ ಕಡಿಮೆ ಆಗೋದು?
ಹೌದಾ ಡಾಕ್ಟರ್, ನಾನು ಈ ಅಭ್ಯಾಸ ಬಿಟ್ಬಿಡ್ತೀನಿ.
ರಾಣಿ ಆಸ್ಪತ್ರೆಯಿಂದ ಹಿಂತಿರುಗಿ ತನ್ನ ಸ್ನೇಹಿತೆಯನ್ನು ನೋಡಿ ಮಾಡಿದಳು.
ಏನೇ, ಡಾಕ್ಟರ್ ಏನು ಹೇಳಿದ್ರು?
ಡಾಕ್ಟರ್ ನನಗೆ ಇವೆಲ್ಲ ಅಭ್ಯಾಸ ಬಿಡು ಅಂತ ಹೇಳಿದ್ದಾರೆ.
ಏ, ಡಾಕ್ಟರ್ಗೆ ಏನ್ ಗೊತ್ತಾಗ್ತದೆ ಬಿಡು, ಇದು ಒಳಗೆ ಇರೋದು ನಿಜ.
ಏ, ಸುಮ್ಮನೆ ಇರು, ಡಾಕ್ಟರ್ ನನಗೆ ಚೆನ್ನಾಗಿ ನೋಡಿ ಹೇಳಿದ್ರು ಇದ್ರ ಬಗ್ಗೆ.
ನೀ ಡಾಕ್ಟರ್ ಮಾತು ಕೇಳಿ ನನ್ನ ಜೊತೆ ಬಿಟ್ಬಿಡ್ತೀಯಾ?
ಏ ನೋಡು, ನಾನು ಬಾಯಿ ಕ್ಯಾನ್ಸರ್ನ ಮುಂದಿನ ಸ್ಟೇಜ್ನಲ್ಲಿ ಇದ್ದೀನಿ. ಅದಕ್ಕೆ ನೀನು ಈ ಅಭ್ಯಾಸ ಬಿಟ್ಬಿಡು, ನಾನು ಬಿಟ್ಬಿಡ್ತೀನಿ.
ನಿನ್ನ ಇಷ್ಟ, ನೀನ್ ಬಿಡ್ಬೇಕಂದ್ರೆ ಬಿಟ್ಬಿಡು, ನಾನ್ ಬಿಡಲ್ಲ.
ಏ ಸಾಕು, ಇಷ್ಟಕ್ಕಿಂತ ಜಾಸ್ತಿ ನಾನು ಹೇಳಕ್ಕಾಗಲ್ಲ, ನಿನ್ನಿಷ್ಟ.
ಕಾಜಲ್ ತನ್ನ ಎಲ್ಲಾ ಅಭ್ಯಾಸಗಳನ್ನು ಮುಂದುವರಿಸಿದಳು. ಕೆಲವು ದಿನಗಳ ನಂತರ ತನ್ನ ಮುಖದಲ್ಲಿರುವ ಬದಲಾವಣೆಯನ್ನು ನೋಡಿ ತನಗೆ ಆತಂಕ ಉಂಟಾಯಿತು. ತನ್ನ ಸ್ನೇಹಿತಳನ್ನು ಕಾಲ್ ಮಾಡಿ ಕರೆದು ಆಸ್ಪತ್ರೆಯೊಳಗೆ ಹೋದಳು.
ಬನ್ನಿ ರಾಣಿ, ಎಲ್ಲ ಆರಾಮಲ್ಲ ಇವಾಗ? ಮತ್ತೆ ಏನಾದರೂ ತೊಂದರೆನಾ?
ಹಾ ಡಾಕ್ಟ್ರೇ, ಚೆನ್ನಾಗಿದ್ದೀನಿ. ನನ್ನ ಫ್ರೆಂಡ್ ಕಳಿಸಕ್ಕೆ ಬಂದೆ ನಾನು.
ಹೌದಾ, ಸರಿ, ನಿಮ್ಮ ಫ್ರೆಂಡ್ನ ಚೇರ್ ಮೇಲೆ ಕೂರಿಸಿ ಚೆಕ್ ಮಾಡ್ತೀನಿ.
ಡಾಕ್ಟರ್ ಕಾಜಲ್ನನ್ನು ಪರೀಕ್ಷಿಸಲು ಆರಂಭಿಸಿದರು.
ಭಯ ಪಡಬೇಡ ರಾಣಿ, ಸ್ವಲ್ಪ ಪರೀಕ್ಷೆ ಮಾಡಿ ಮಾಡಿಸ್ಕೊಂಡು ಬನ್ನಿ ನೋಡೋಣ. ಹೌದಾ ಮೇಡಮ್, ಸರಿ, ಮಾಡಿಸ್ಕೊಂಡು ಬರ್ತೀನಿ.
ಕಾಜಲ್ನ ರಿಪೋರ್ಟ್ಗಳನ್ನು ನೋಡಿ ಡಾಕ್ಟರ್ ತನಗೆ ಶಸ್ತ್ರಚಿಕಿತ್ಸೆ ಮಾಡಬೇಕೆಂದು ಹೇಳಿದರು. ಡಾಕ್ಟರ್ ಕಾಜಲ್ಗೆ ಶಸ್ತ್ರಚಿಕಿತ್ಸೆ ಮಾಡಿ ತನ್ನ ಆರೋಗ್ಯವನ್ನು ಕಾಪಾಡಿದರು. ಧೂಮಪಾನ, ಮದ್ಯಪಾನ, ತಂಬಾಕು ಸೇವನೆ ಆರೋಗ್ಯಕ್ಕೆ ಹಾನಿಕರ. ಇವುಗಳಲ್ಲಿ ಯಾವುದೇ ಅಭ್ಯಾಸವನ್ನು ನೀವು ಹೊಂದಿದ್ದಲ್ಲಿ ದಯವಿಟ್ಟು ಡಾಕ್ಟರ್ನ ಸಹಾಯದಿಂದ ಈ ಅಭ್ಯಾಸವನ್ನು ಬಿಡಲು ಪ್ರಯತ್ನಿಸಿ. ದೀರ್ಘಕಾಲದ ಈ ಅಭ್ಯಾಸಗಳು ನಿಮಗೆ ಕ್ಯಾನ್ಸರ್ ತರುವ ಸಾಧ್ಯತೆಗಳಿವೆ. ಬಾಯಲ್ಲಿ ಬಿಳಿ ಅಥವಾ ಕೆಂಪು ತೇಪೆಗಳು, ಬಾಯಲ್ಲಿ ಹುಣ್ಣು ಗುಣವಾಗದಿರುವುದು, ಬಾಯಲ್ಲಿ ಬಿಳಿ ಬಣ್ಣದ ಬೆಳವಣಿಗೆ, ನಾಲಿಗೆಯ ಮೇಲೆ ದವಡೆ ನೋವು, ದವಡೆಯ ಊತ, ಬಾಯಿ ಅಥವಾ ನಾಲಿಗೆ ಮರಗಟ್ಟುವಿಕೆ ಇವುಗಳಲ್ಲಿ ಯಾವುದೇ ಲಕ್ಷಣ ಕಂಡುಬಂದಲ್ಲಿ ದಯವಿಟ್ಟು ಡಾಕ್ಟರ್ನ ಸಂಪರ್ಕಕ್ಕೆ ಬನ್ನಿ.
ತಜ್ಞ ವೈದ್ಯ ವೇದಿಕೆಯ ಕಾರ್ಯಕ್ರಮದಲ್ಲಿ ಮಾತನಾಡಿ, ತಂಬಾಕು ಸೇವನೆಯಿಂದ ದೇಹದ ಮೇಲಾಗುವ ಹಾನಿಗಳು ಹಾಗೂ ಜೀವದ ಮೇಲೆ ಆಗುವ ಅಪಾಯವನ್ನು ಮತ್ತು ಬದುಕಿನ ಮೇಲಾಗುವ ಅನಾಹುತಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟರು.
Gutka is different. Okay. So the smoking, eating gutka, all those things are the dangerous. Not eating betel nut. Okay. The content is different. The content is very dangerous of when it comes to the so-called gutka and smoking. Fine. So to have awareness of this one, Department of Oral Maxillofacial Surgery, Navodaya Dental College have arranged a wonderful camp, awareness camp, and they have conducted yesterday in Yaragera.
ವಿದ್ಯಾರ್ಥಿಗಳು, ಅದರಲ್ಲೂ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದ ವಿದ್ಯಾರ್ಥಿನಿಯರು ತಂಬಾಕು ಸೇವನೆಯ ವಿರುದ್ಧ ಘೋಷಣೆಗಳುಳ್ಳ ಫಲಕಗಳನ್ನು ಪ್ರದರ್ಶಿಸಿದರು. ಹಲವು ವೈದ್ಯರು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದರು.